Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ವಿಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದೇ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಕೇಳ್ಕೊತ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮನೆ ದೇವ್ರ ಪೂಜೆ ಇರೋದ್ರಿಂದ ಬೆಳಗ್ಲಿಂದ ಮನೆ ಮನೆ ಕ್ಲೀನಿಂಗೇ ಆಯಿತು. ಬೆಳಗ್ಗೆ ಹತ್ತು ಗಂಟೆಯಿಂದ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿದ್ದು, ಇವಾಗ ಬಂದು ಪೂಜೆಗೆ ಪೂಜೆ ಮಾಡ್ಕೊತಾ ಇದ್ದೀನಿ. ಇವಾಗ ಬಂದು ಟೈಮ್ ಆಗಲೇ ನಾಲ್ಕು ಗಂಟೆ ನಾಲ್ಕೂವರೆ ಆಗಿದೆ. ಹಾಗಾಗಿ ಇವಾಗ ಪೂಜೆನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅಂದರೆ ನಾಲ್ಕು ಗಂಟೆಗೆ ಪೂಜೆ ಮಾಡ್ತೀರಾ ಅಂತ ಅಂದ್ಕೋಬೇಡಿ. ಅಂದರೆ ಇಲ್ಲೂ ಪೂಜೆ ಮಾಡಿ ನಾನು ಅಂಗಡಿ ಬಾಕಲನ್ನ ತೆಗಿಬೇಕಾಗುತ್ತೆ. ಅಂದರೆ ನಮ್ಮ ಮನೆಯವರು ಕೋಳಿ ಕಟ್ ಮಾಡ್ತಾ ಇದ್ದಾರಲ್ಲ, ಹಾಗಾಗಿ ಅತ್ತೆ ಕೂಡ ಇಲ್ಲ. ಹಾಗಾಗಿ ಅಲ್ಲಿ ಬೇಗ ಹೋಗಿ ಇಲ್ಲಿ ಪೂಜೆನೆಲ್ಲ ಮುಗಿಸ್ಕೊಂಡು ಅಲ್ಲೂ ಕೂಡ ದೀಪ ಎಲ್ಲ ಹಚ್ಚಿ ಅಂಗಡಿ ಹತ್ರ ಇರಬೇಕಾಗುತ್ತೆ ಅಂತ ನಾಲ್ಕು ಗಂಟೆಗೆ ಇವಾಗ ವಾರನೆಲ್ಲ ಮಾಡ್ಕೊತಾ ಇದ್ದೀನಿ. ಫಸ್ಟು ದೀಪನ ಹಚ್ಕೊಂಡು, ನಾನು ಹಿಂದಿನ ಲಾಗಲ್ಲೇ ಹೇಳಿದ್ದೆ ಆಲ್ರೆಡಿ, ಏನೇ ಒಂದು ಇದು ಮಾಡಿದ್ರು ಕೂಡ ಫಸ್ಟು ದೀಪನ ಹಚ್ಕೊಂಡು ನೆಕ್ಸ್ಟು ನಾವು ದೇವ್ರಿಗೆ ಅಲಂಕಾರ ಮಾಡ್ಕೋಬೇಕು ಅಂತ. ಹೌದು, ಇವಾಗ ನಾನು ಫಸ್ಟು ದೀಪನ ಹಚ್ಕೊಂಡು ಇವಾಗ ಅಲಂಕಾರನ ಮಾಡ್ಕೊತಾ ಇದ್ದೀನಿ. ಅಂದರೆ ಕುಂಕುಮ ಇಡೋದಾಗಿರ್ಬೋದು, ಹಾಗೆ ಹೂವು ಎಲ್ಲ ಮುಡ್ಸೋದಾಗಿರ್ಬೋದು. ನೋಡಿ, ಫಸ್ಟು ದೀಪನ ಹಚ್ಕೊಂಡಿದ್ದೀನಿ. ಹಾಗೆ ಹೊರಗಡೆ ಕೂಡ ಫೋಟೋಗೆಲ್ಲ ಫೋಟೋ ಎಲ್ಲ ಒರೆಸಿ, ಅಂದರೆ ಪ್ರತಿ ವಾರ ಕೂಡ ಫೋಟೋನ ಒರೆಸೋದು ಆ ಥರ ಮಾಡಬಾರ್ದು ಅಂತಾರೆ ಕೆಲವೊಬ್ಬರು. ಅಂದರೆ ಪ್ರತಿ ವಾರ ಕೂಡ ದೇವ್ರಿಗೆ ಇಟ್ಟಿರೋ ಕುಂಕುಮನ ಅಳಿಸ್ಬಾರ್ದು, ತುಂಬ ದಿವಸ ಆದಮೇಲೆ ಒರೆಸ್ಬೇಕು ಅಂತಾರೆ ಕೆಲವೊಬ್ಬರು. ಆದರೆ ನಾನು ಅಂದರೆ ಡೈಲಿ ವಾರ ಮಾಡಬೇಕೇನು ಅನ್ಸೋದಾಗ ಒಂದೆರಡು ವಾರಕ್ಕೊಂದ್ಸತಿ, ಮೂರು ವಾರಕ್ಕೊಂದ್ಸತಿ ಈ ಥರ ಒರೆಸ್ತೀನಿ. ಅಂದರೆ ಆ ಥರ ಒರೆಸ್ಬಾರ್ದು ಅಂತ ಕೆಲವ್ರು ಹೇಳ್ತಾರೆ, ಕೆಲವರು ಕೆಲವ್ರು ನಡ್ಸ್ಕೊಂಬಂದಿರೋ ರೀತಿ ಅವ್ರವ್ರ ಪೂಜೆನ ಮಾಡ್ತಾರೆ. ಹಾಗೆ ನಾನು ಒಂದು ಎರಡು ವಾರ ಮೂರು ವಾರ ಅಳ್ಸಲ್ಲ. ನೆಕ್ಸ್ಟು ಅದು ನೀಟಾಗಿ ಅಂದರೆ ಫೋಟೋ ಸೈಡಲ್ಲೆಲ್ಲ ಒರೆಸ್ಕೊತೀನಿ. ಅದೇ ಇದಕ್ಕಿರ್ತೀವಲ್ಲ ಕುಂಕುಮ, ಅದನ್ನೆಲ್ಲ ಏನು ಅಳ್ಸೋಕ್ಕೋಗಲ್ಲ. ಹಾಗೆ ಇವಾಗ ಪೂಜೆನೆಲ್ಲ ಮಾಡಿಕೊಂಡೆ. ಫುಲ್ ಮಳೆ ಬರೋ ಥರ ಆಗಿದೆ. ಎಷ್ಟು ಜೋರಾಗಿ ಮಳೆ ಬರುತ್ತೋ ಗೊತ್ತಿಲ್ಲ. ಒಂದು ಎರಡು ಮೂರು ದಿವಸದಿಂದ ಚೆನ್ನಾಗಿ ಮಳೆ ಬರ್ತಾಯಿದೆ ನಮ್ಮ ಕಡೆ. ನಿಮ್ಮ ಕಡೆ ಹೇಗೆ ಮಳೆ ಬರ್ತಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಇವಾಗ ನೋಡಿ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಮಳೆ ಅಂತೂ ಜೋರಾಗಿ ಬರ್ತಿತ್ತು. ಹಾಗೆ ಹೊರಗಡೆ ಫೋಟೋ ಅಂದರೆ ಹೊರಗಡೆನೂ ಕೂಡ ನಾವು ಹಾಲಲ್ಲಿ ಫೋಟೋಗಳನ್ನ ಇಕ್ಕಿರ್ತೀವಿ. ಹಳ್ಳಿ ಕಡೆ ಆಲ್ಮೋಸ್ಟ್ ಎಲ್ಲರ ಊರಲ್ಲೂ ಎಲ್ಲರ ಮನೇಲೂ ಕೂಡ ಹಳ್ಳಿ ಕಡೆ ಈ ಥರ ಹಾಲಲ್ಲೆಲ್ಲ ಫೋಟೋ ಹಾಕಿರ್ತಾರೆ. ಹಾಗೆ ಸೈಡ್ ಚಿಕ್ಕದಾಗಿ ಒಂದು ರಂಗೋಲಿ ಕೂಡ ಹಾಕ್ಕೊಂಡು ಬಾಗಿಲಿಗೆಲ್ಲ ಇವಾಗ ದೀಪನೆಲ್ಲ ಹಚ್ಚಿ, ಅಂದರೆ ಕರ್ಪೂರನೆಲ್ಲ ಹಚ್ಚಿ, ಇವಾಗ ನೋಡಿ ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಎಷ್ಟು ಜೋರಾಗಿ ಜೋರಾಗಿ ಮಳೆ ಬಂತು ಅಂದರೆ ಸಖತ್ತು ಜೋರಾಗಿ ಮಳೆ ಬಂತು ನಮ್ಮ ಕಡೆ ಅಂತೂ. ಹಾಗೆ ಮಳೆಯಲ್ಲೇ ಮಕ್ಕಳು ಇಬ್ಬರೂ ನೆನ್ಕೊಂಬಂದ್ಬಿಟ್ಟಿದ್ರು. ನಮ್ಮ ಮನೆಯವ್ರು ಹೋಗಿ ಕರ್ಕೊಂಬಂದಿದ್ದಾರೆ ಇಬ್ಬರು. ಬಂದ ತಕ್ಷಣ ಹೋಮ್ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಬಿಟ್ಟಿದ್ದಾರೆ ಇಬ್ಬರು. ಹಾಗೆ ಲಸ್ಸು ಕೂಡ ಮನಗಿದ್ದ. ಅವ್ನು ಮನಗಿದ್ದು ಬೆಳಗ್ಗೆ ಹನ್ನೊಂದುವರೆಗೆ ನಾವು ಮಲಗಿದ್ದವನು ಇವಾಗ ಎದೊಳ್ತಾ ಇದ್ದಾನೆ. ಒಂದೊಂದು ದಿವಸ ಅಂತೂ ಜಾಸ್ತಿ ಹೋಗುತ್ತೆ ಅವ್ನು, ಮನೆ ಜಾಸ್ತಿ ಟೈಮ್ ಮಲಿಕೊತಾನೆ. ಒಂದೊಂದು ದಿವಸ ಅಂತೂ ಮಲಿಕೊಳ್ಳೋದೇ ಇಲ್ಲ. ನೋಡಿ ಒಂಥರ ಹೆಣ್ಮಗು ಥರ ಕಾಣಿಸ್ತಾ ಇದ್ದಾನೆ ಇವತ್ತು ನಂಗೆ ಲಸು. ಅಂದರೆ ಕೈಗೆಲ್ಲ ನೈನ್ ಪಾಲಿಶ್ ಹಚ್ಕೊಬಿಟ್ಟವನೆ, ಮತ್ತು ಬಟ್ಟೆ ಎಲ್ಲ ಇಟ್ಬಿಟ್ಟಿದ್ದಾರೆ. ಅಂದರೆ ಅವ್ರ ಅತ್ತೆ ಸ್ನಾನ ಮಾಡಿಸಿ ಅವ್ರನ್ನ ಅಲಂಕಾರ ಮಾಡಿಬಿಟ್ಟಿದ್ದಾರೆ, ಕೈಗೆಲ್ಲ ನೈನ್ ಪಾಲಿಶ್ ಎಲ್ಲ ಹಚ್ಚಿ ಸ್ಟಿಕ್ಕರೆಲ್ಲ ಇಟ್ಟು. ಹಾಗೆ ಬಂದ ತಕ್ಷಣ ಅವನು ಎದ್ದ ತಕ್ಷಣ ತುಂಬ ಅಳ್ತಾ ಇರ್ತಾನೆ, ಅಂದರೆ ಸುಮ್ಮನಿರಲ್ಲ. ಒಂದು ಅರ್ಧ ಗಂಟೆ ಅವನ್ನ ಸುಮ್ಮನಿರ್ಸ್ಬೇಕಂದ್ರೆ ಕಷ್ಟ. ಹಾಗಾಗಿ ನಿನಗೆ ಪುರಿ ಅಂದರೆ ಚುರುಮುರಿ ಥರ ಮಾಡಿಕೊಡ್ತೀನಿ ಅಂತ ಇವಾಗ ಮಾಡಿಕೊಡ್ತಾ ಇದ್ದೀನಿ. ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಗೆ ಸಾಸಿವೆ, ಒಂದು ಪೂರ್ತಿ ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ತಗೊಂಡು ಅದನ್ನು ಜಜ್ಕೊಂಡು ಇವಾಗ ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ಅದು ಸ್ವಲ್ಪ ಹಸಿ ಸ್ಮೆಲ್ ಹೋಗೋ ತನಕ ಅದನ್ನು ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊತಾ ಇರಬೇಕಾಗುತ್ತೆ. ಹಾಗೆ ಇವಾಗ ಸ್ವಲ್ಪ ಒಣ ಕೊಬ್ಬರಿ ಇರುತ್ತಲ್ಲ, ಅದನ್ನು ಈ ಥರ ಪೀಸ್ ಪೀಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ತೆಳ್ಳುವಾಗಿ ಅದನ್ನು ಪೀಸ್ ಮಾಡಿಕೊಂಡು ಅದನ್ನು ಕೂಡ ಇವಾಗ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಕೊಬ್ಬರಿ ಹಾಕೋದ್ರಿಂದ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಅದು ತಿನ್ನೋಕ್ಕೂ ಕೂಡ ಸ್ವಲ್ಪ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಒಗ್ಗರಣೆ ಹಾಕಬೇಕಾದ್ರೆ ಅದನ್ನು ಇದನ್ನು ಹಾಕೇ ಹಾಕ್ತೀನಿ ಸ್ವಲ್ಪ ಕೊಬ್ಬರಿನ. ಅದು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಇವಾಗ ಒಂದು ಮೂರು ಎಸ್ಲಷ್ಟು ಕರ್ಬೇವಿನ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಈ ಥರ ಒಗ್ಗರಣೆಯಲ್ಲಿ ತಿನ್ನಬೇಕು. ಕರ್ಬೇವಿನ ಸೊಪ್ಪಿಂದ ಎಷ್ಟು ಹೆಲ್ತ್ ಇದಿದೆ, ಕೂದಲು ಉದುರಿಕೆ ಆಗಿರ್ಬೋದು, ಹಾಗೆ ಕಣ್ಣಿಗೆ ತುಂಬಾ ಒಂದು ಎಫೆಕ್ಟ್ ಇದೆ, ಹೆಲ್ತ್ ಇದು ಇರ್ಬೋದು. ಅದರಲ್ಲಿ ಕೆಲವೊಬ್ಬರೆಲ್ಲ ತೆಗ್ದು ತೆಗೆದು ಹೊರಗಡೆ ಇಕ್ತಾರೆ, ಸರಿಯಾಗಿ ತಿನ್ನಲ್ಲ. ಹಾಗೆ ಅದು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಒಣಮೆಣ್ಸಿನ್ಕಾಯಿನ ತೊಗೊತಾ ಇದ್ದೀನಿ ನಾನಿಲ್ಲಿ. ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಮಾಮೂಲಿ ಮೆಣಸಿನ್ಕಾಯಿ ಎರಡೂ ಕೂಡ ಮಿಕ್ಸ್ ಇದೆ. ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿನೇ ಜಾಸ್ತಿ ಇದೆ, ಅದನ್ನು ಕೂಡ ಹಾಕಿ ಇವಾಗ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಕೆಲವೊಬ್ಬರು ಫಸ್ಟೇ ಮೆಣಸಿನ್ಕಾಯಿನ ಹಾಕ್ಕೊತಾರೆ, ಬೇಗನೆ ಮೆಣಸಿನ್ಕಾಯಿ ಹಾಕೋದ್ರಿಂದ ಅದು ಬ್ಲಾಕ್ ಬ್ಲಾಕ್ ಆಗುತ್ತೆ, ಅಷ್ಟು ಸರಿ ಹೋಗಲ್ಲ. ಹಾಗೆ ಇವಾಗ ಕಡಲೆ ಬೀಜನ ಹಾಕ್ಕೊತಾ ಇದ್ದೀನಿ. ಇವಾಗ ಕಡಲೆ ಬೀಜ ಹಾಕಿದ್ರು ಕೂಡ ಅದು ಚೆನ್ನಾಗಿ ಫ್ರೈ ಆಗುತ್ತೆ, ಬ್ಲಾಕ್ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ಕೆಲವೊಬ್ಬರು ಕಡಲೆ ಬೀಜ ಮತ್ತು ಕೊಬ್ಬರಿನ ಫಸ್ಟೇ ಫ್ರೈ ಮಾಡಿ ಎತ್ತಿಟ್ಕೊತಾರೆ. ನಾನು ಆ ಥರ ಮಾಡಲ್ಲ, ಒಂದೇ ಸತಿ ಫ್ರೈ ಮಾಡ್ಕೊತೀನಿ ನೋಡಿ, ಅದು ಚೆನ್ನಾಗಿ ಇದಾಗುತ್ತೆ. ಅಂದರೆ ಬೇರೆ ಏನು ಹಾಕಿರೋಲ್ಲ, ಹಾಗಾಗಿ ಅದು ಚೆನ್ನಾಗಿ ಫ್ರೈ ಆಗುತ್ತೆ. ಇವಾಗ ಸ್ವಲ್ಪ ಅಡುಗೆ ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದು ಸ್ವಲ್ಪ ಸ್ಮೆಲ್ ಬರಬೇಕು, ಹಸಿ ಸ್ಮೆಲ್ ಹೋಗಬೇಕು. ಅಂದರೆ ಕೊಬ್ಬರಿ ಆಗಿರ್ಬೋದು ಹಾಕಿರ್ತೀವಲ್ಲ, ಅದೆಲ್ಲ ಹಸಿ ಸ್ಮೆಲ್ ಹೋಗೋ ತನಕ ಅದು ಚೆನ್ನಾಗಿ ಅದನ್ನು ನೋಡಿ ಈ ಥರ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ನಮ್ಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪನ್ನ ನಾವು ಸೇರಿಸ್ಕೊಬೋದು. ಅಂದರೆ ಪುರಿಗೆ ಆಲ್ರೆಡಿ ಇರುತ್ತಲ್ಲ, ಕೆಲವು ಕಡೆ ಮಂಡಕ್ಕಿ ಅಂತಾರೆ, ಹಾಗೆ ನಮ್ಮ ಕಡೆ ಪುರಿ ಜನ ಜಾಸ್ತಿ. ಇವಾಗ ಸ್ವಲ್ಪ ಪುಡಿ ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಅಂದರೆ ಒಗ್ಗರಣೆ ಕೊಟ್ಟಿರ್ತೀವಲ್ಲ ಅಷ್ಟಕ್ಕೆ ಮಾತ್ರ ನಾನು ಇಲ್ಲಿ ಪುಡಿ ಉಪ್ಪನ್ನ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಮೂರು ಲೀಟ್ರಿಂದ ನಾಲ್ಕು ಲೀಟ್ರಷ್ಟು ಪುರಿ ತೊಗೊಂಡಿದ್ದೀನಿ, ಉಪ್ಪು ಪುರಿ. ಅಂದರೆ ಕೆಲವು ಕಡೆ ಉಪ್ಪು ಪುರಿ ಸಪ್ಪೆ ಪುರಿ ಅಂತಲೂ ಕೂಡ ಇರುತ್ತೆ, ಹಾಗಾಗಿ ಉಪ್ಪು ಪುರಿ ತೊಗೊಂಡಿದ್ದೀನಿ, ಸಪ್ಪೆ ಪುರಿ ಅಲ್ಲ. ಅದನ್ನು ಇವಾಗ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಇದು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಈ ಥರ ಪೂರ್ತಿಯಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕಾಗುತ್ತೆ. ಮಧ್ಯದಲ್ಲಿ ಕೊಬ್ಬರಿ ಇರೋದ್ರಿಂದ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಮಳೆ ಬರೋ ಟೈಮಲ್ಲಿ ಈ ಥರ ತಿಂದರೆ ಸಖತ್ತು ಒಂಥರ ಖುಷಿ. ಇದ್ರ ಜೊತೆಗೆ ನಮ್ಮ ಮನೆಯವರು ಬೋಂಡ ಮಾಡಂತಿದ್ರು, ಇವಾಗ ಬೋಂಡ ಎಲ್ಲ ಮಾಡಲ್ಲ ಅಂತ ಸುಮ್ಮನಾದೆ. ಅವ್ರು ಎಲ್ಲರೂ ಕೂಡ ಕುತ್ಕೊಂಡು ಇವಾಗ ಹೊರಗಡೆ ತಿಂತಾಯಿದ್ವು. ಮಳೆ ಬರ್ತಿರೋದಕ್ಕೂ ಅದಕ್ಕೂ ಫುಲ್ ಖುಷಿಯಾಗ್ಬಿಟ್ಟಿದ್ದಾರೆ. ಅಂದರೆ ನಮ್ಮ ರಾಗಿ ಸ್ವಲ್ಪ ಹೊಲದಲ್ಲಿ ಸ್ವಲ್ಪ ಬಿಸಿಲು ಜಾಸ್ತಿ ಇತ್ತಲ್ಲ, ಒಣಗೋ ಥರ ಆಗಿತ್ತು. ಮಳೆ ಬಂದಿದ್ದಂತೂ ಎಲ್ಲರಿಗೂ ಖುಷಿನೇ ಆಯಿತು. ಹಾಗೆ ನಮ್ಮ ಅತ್ತೆ ಮಾವ ಹೊರಗಡೆ ಹೋದರು, ಕರೆಂಟು ಕೂಡ ಇಲ್ಲ, ಮಳೆ ಬಂತಲ್ಲ ಚೆನ್ನಾಗಿ ಕರೆಂಟ್ ಕೂಡ ತೆಗೆದ್ರು. ಹಾಗೆ ಸೋನಿ ಹೋಮ್ವರ್ಕ್ ಬರೀತೀನಿ ಅಂತ ಹೊರಗಡೆ ಕೂತ್ಕೊಂಡು ಹೋಮ್ವರ್ಕ್ ಬರೆಸ್ತಾಯಿದ್ರು. ಅಂದರೆ ಕಲರಲ್ಲಿ ಏನೋ ರಾಂಗ್ ಮಾಡಿಬಿಟ್ಟಿದ್ದಾಳೆ ಅಂತ ನಮ್ಮ ಮನೆಯವ್ರು ಕಲರ್ ಮಾಡಿಸ್ತಾಯಿದ್ರು. ಅಂದರೆ ನಮ್ಮ ಮನೆಯವರೇ ಅದು ರಾಂಗ್ ಮಾಡಿಸ್ಬಿಟ್ಟಿದ್ದಾರೆ. ಮತ್ತು ಅವರೇ ಇವಾಗ ಕರೆಕ್ಟ್ ಮಾಡಿಕೊಡ್ತೀನಿ ಅಂತ ಅವರೇ ಇವಾಗ ಕಲರೆಲ್ಲ ಮಾಡ್ತಾಯಿದ್ದಾರೆ. ಹಾಗಾಗಿ ಏನು ಕೊಟ್ಟಿದ್ರು, ಏನು ಬ್ಯಾಡ್ ಮಾಡಿಬಿಟ್ಟಿದ್ದಾರೆ ಅಂದರೆ ಸೋನಿ ಎಲ್ಲ ಬ್ಯಾಡ್ ಬ್ಯಾಡ್ ಮಾಡಿಬಿಟ್ಟಿದ್ದಾರೆ. ಅಂದರೆ ಅವ್ರು ಏನಾದ್ರು ತಪ್ಪು ಬರೆದ್ರೆ ಬಂದು ಬ್ಯಾಡ್ ಮಾಡಿಬಿಟ್ಟೈತೆ, ಬ್ಯಾಡ್ ಮಾಡಿಬಿಟ್ಟೈತೆ ಅಂತ ಹೇಳ್ತಿದ್ದಾರೆ. ಅದು ಕರೆಕ್ಟಾಗಾದರೂ ಹೇಳಲ್ಲ, ಬ್ಯಾಡ್ ಅಂದರೆ ಅದು ಬೇರೆ ಕಣೆ ಇದು ಬೇರೆ ಅಂದರೂ ಕೂಡ ಯಾವಾಗಲೂ ಬ್ಯಾಡ್ ಬ್ಯಾಡ್ ಅಂತಿರ್ತಾಳೆ. ಹಾಗೆ ಅದ್ರ ಜೊತೆ ಅನ್ನ ಸಾಂಬಾರು ಇತ್ತಲ್ಲ, ಮೊಟ್ಟೆ ಇತ್ತು. ಹಾಗೆ ಹಾಗಾಗಿ ಆಮ್ಲೆಟ್ ಮಾಡ್ಕೊಳ್ಳೋಣ ಅಂತ ಇವಾಗ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿಕೊಂಡು ಇವಾಗ ಒಂದು ಎಂಟು ಮೊಟ್ಟೆನ ತೊಗೊಂಡಿದ್ದೀನಿ. ಎಂಟು ಮೊಟ್ಟೆ ಒಡ್ಕೊಂಡು ಇವಾಗ ಸ್ವಲ್ಪ ಉಪ್ಪು ಹಾಗೆ ಖಾರದ ಪುಡಿ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಅದನ್ನು ಹಾಕಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆಮ್ಲೆಟು ಅಂದರೆ ಮಕ್ಕಳು ಸ್ವಲ್ಪ ಆಮ್ಲೆಟ್ ಅಂದರೆ ಜಾಸ್ತಿನೇ ತಿಂತಾರೆ, ಹಾಗಾಗಿ ಜಾಸ್ತಿ ಮೊಟ್ಟೆನೇ ತೊಗೊಂಡಿದ್ದೀನಿ. ಹಾಗೆ ಮೊಟ್ಟೆ ಆಮ್ಲೆಟ್ಗೆ ಜಾಸ್ತಿ ಈರುಳ್ಳಿ ಬೇಕು ನಮ್ಮ ಮನೆಯಲ್ಲಿ, ಹಾಗಾಗಿ ಸ್ವಲ್ಪ ಈರುಳ್ಳಿ ಕೂಡ ಜಾಸ್ತಿ ತೊಗೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇವಾಗ ತವಾ ಕೂಡ ಕಾದಕ್ಕೆ ಇಟ್ಟಿದ್ದೀನಿ ನೋಡಿ. ಇದು ಸ್ವಲ್ಪ ಹೊತ್ತು ಬಿಟ್ಟು, ಅಂದರೆ ಊಟ ಮಾಡಬೇಕಾದ್ರೆ ಮಾಡೋಣ ಅಂತ ಸ್ವಲ್ಪ ಹೊತ್ತು ಬಿಟ್ಟು ಇವಾಗ ನಮ್ಮ ಮನೆಯವರು ಕ್ಯಾಪ್ಸಿಕಮ್ ಇತ್ತು, ಮೆಣಸಿನ್ಕಾಯಿ, ದಪ್ಪ ಮೆಣಸಿನ್ಕಾಯಿ ಅಂತೀವಲ್ಲ, ಅದನ್ನು ಕಟ್ ಮಾಡಿಕೊಂಡು ಅದರಲ್ಲೇನೋ ಮಾಡ್ತೀನಿ ಅಂತ ಮಾಡೋಕ್ಕೋದ್ರು ಅದು ಸೈಡಲ್ಲೆಲ್ಲ ಬಂದ್ಬಿಡ್ತು. ಹಾಗಾಗಿ ಅದು ಇವಾಗೆಲ್ಲ ಅದು ಕಟ್ ಮಾಡಬೇಕಾದ್ರೇ ಅದು ಸ್ವಲ್ಪ ಹೋಳೆಲ್ಲ ಸರಿಯಾಗಿ ಕಟ್ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ಗೊಂಬೆ ಥರ ಮಾಡ್ತೀನಿ ಮಕ್ಳಿಗೆ ಇಷ್ಟ ಆಗುತ್ತೆ ಅಂತ ಮಾಡೋಕ್ಕೋದ್ರು ಅದು ಮಾಡಿದ್ರು. ಆದರೆ ಅದು ಸ್ವಲ್ಪ ಎತ್ತಬೇಕಾದ್ರೆ ಅದು ಸ್ವಲ್ಪ ಆ ಕಡೆ ಈ ಕಡೆ ಇದಾಯಿತು ನೋಡಿ, ಅದು ಫುಲ್ ಸೈಡಲ್ಲೆಲ್ಲ ಹೊರ್ಟೋಯ್ತು. ಮಕ್ಳಿಗೆ ಈ ಥರ ಮಾಡಿಕೊಟ್ರೆ ಇಷ್ಟ ಆಗುತ್ತೆ, ಆದರೆ ಅದು ಸೈಡಲ್ಲೆಲ್ಲ ಹೋಯ್ತು ಅಂತ. ಅಂದರೆ ಮೆಣಸಿನ್ಕಾಯಿ ಸೋನಿ ಅಂದರೂ ತಿನ್ನೋದೇ ಇಲ್ಲ, ಈ ಕ್ಯಾಪ್ಸಿಕಮ್ ಅಂದರೂ ಕೂಡ ತಿನ್ನಲ್ಲ ಅವಳು. ಹಾಗಾಗಿ ಈ ಥರ ಮಾಡಿಕೊಟ್ರೆ ಕ್ಯಾಪ್ಸಿಕಮ್ ತಿನ್ಬೋದು, ನಾನು ತಿನ್ನಿಸ್ತೀನಿ ನೋಡು ಅಂತ ಹೇಳಕ್ಕೆ ಮಾಡೋಗೋದ್ರು. ಆದರೆ ಅದು ಬರಲೇ ಇಲ್ಲ, ಸೈಡಿಗೆಲ್ಲ ಹೋಯಿತು. ಆಮೇಲೆ ಮಾಮೂಲಿ ಎತ್ಕೊಂಡೆ ಹಂಗೆ ತಿಂದ್ವು. ಹಾಗೆ ಅದನ್ನೆಲ್ಲ ಎತ್ತು ತಿಂದ್ಬಿಟ್ಟು ಮತ್ತು ನಾನು ಮಾಮೂಲಿ ಪ್ಲೇನ್ ಆಮ್ಲೆಟ್ ಆ ಥರ ಮಾಡಿಕೊಂಡೆ. ಅಂದರೆ ಈ ಮೊಟ್ಟೆ ಕೋಳಿಗಳು ಇಟ್ಟಿರ್ತಾವಲ್ಲ, ಸ್ವಲ್ಪ ಡ್ಯಾಮೇಜ್ ಆಗಿ ಅದು ಇದು ತಾಗಿ ಸ್ವಲ್ಪ ಡ್ಯಾಮೇಜ್ ಆಗಿರುತ್ತೆ, ಅದು ಅಂಗಡೀಲಿ ಯಾರೂ ತೊಗೊಳ್ಳಲ್ಲ. ಹಾಗಾಗಿ ನಾವೇ ಮಾಡ್ಕೊತೀವಿ ಸಾಂಬಾರು ಈ ಥರ ಮೊಟ್ಟೆ ಆಮ್ಲೆಟು. ಮಕ್ಕಳಿಗೆ ಬೇಯ್ಸೋಕ್ಕಂತೂ ಆಗಲ್ಲ, ಅಂದರೆ ಅವತ್ತು ಇಡೋ ಮೊಟ್ಟೆ ಅವತ್ತೇ ಬೇಯ್ಸೋಕ್ಕಂತೂ ಆಗಲ್ಲ, ಪೂರ್ತಿ ಅದು ಸಿಪ್ಪೆ ಎಲ್ಲ ಎದ್ದೊಳಲ್ಲ. ಹಾಗಾಗಿ ನಾವೇ ಯೂಸ್ ಮಾಡ್ತೀವಿ ಮನೆಗೆ. ಹಾಗೆ ನಮ್ಮ ಮನೆಯವ್ರು ಮಾಡ್ತಾಯಿದ್ರು. ನಾನು ಸ್ವಲ್ಪ ಅನ್ನ, ಅಂದರೆ ಬೆಳಿಗ್ಗೆನೇ ಸಾಂಬಾರು ಮಾಡಿದ್ನಲ್ಲ, ಸಾಂಬಾರಿತ್ತು. ಹಾಗಾಗಿ ಇವಾಗ ಅನ್ನ ಮಾಡಿಕೊಂಡೆ. ಅಂದರೆ ಮಧ್ಯಾಹ್ನನೇ ನಾನು ಮಾ ಸಾಂಬಾರು ಮಾಡ್ಕೊಂಡಿದ್ದೆ, ಅದ್ರ ಜೊತೆಗೆ ಬಿಟ್ಬಿಟ್ಟು ಇವಾಗ ಅನ್ನ ಮಾಡಿಕೊಂಡೆ. ಬೆಳಗ್ಗೆ ತಿಂಡಿ ಮಾಡಿದ್ನಲ್ಲ, ಮಧ್ಯಾಹ್ನ ಅಡುಗೆ ಮಾಡಲೇಬೇಕಾಗುತ್ತೆ. ಹಾಗೆ ಎಲ್ಲರೂ ಕೂಡ ಕೂತ್ಕೊಂಡು ಇವಾಗ ಅಷ್ಟೆಲ್ಲ ಕರೆಂಟ್ ಬಂದಿತ್ತು, ಎಲ್ಲರೂ ಕೂತ್ಕೊಂಡು ಇವಾಗ ಊಟ ಮಾಡಿದ್ವು. ಹಾಗೆ ಬೆಳಗ್ಗೆ ಇವತ್ತು ಬಟಾಣಿ ಸಾರು ಮಾಡೋಣ ಅಂತ ಇವಾಗ ಬಟಾಣಿ ಸಾರಿಗೆ ಇಷ್ಟು ತೆಗ್ದಿಟ್ಕೊಂಡಿದ್ದೀನಿ. ಆಲ್ರೆಡಿ ನಾನು ತೋರಿಸಿದ್ದೆ, ಆದರೂ ಕೂಡ ಮತ್ತೆ ತೋರಿಸಿದ್ದೀನಿ ಬಟಾಣಿ ಸಾಂಬಾರು ಮಾಡೋದು. ಒಂದು ಸ್ಪೂನಷ್ಟು ಖಾರದ ಪುಡಿ, ಒಂದು ಸ್ಪೂನಷ್ಟು ಧನಿಯಾ ಪುಡಿ, ಹಾಗೆ ಚಕ್ಕೆ ಮಸಾಲೆ, ಕೊತ್ತಂಬರಿ ಸೊಪ್ಪು, ಶುಂಠಿ, ಈರುಳ್ಳಿ, ಟೊಮೊಟೊ, ಅರ್ಧ ಹೋಳಷ್ಟು ತೆಂಗಿನಕಾಯಿ ತುರಿನ ಹಾಕ್ಕೊಂಡು ಮಿಕ್ಸಿ ಜಾರ್ಗೆ ರುಬ್ಕೊಂಡಿದ್ದೀನಿ. ಹಾಗೆ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ, ಕರಿಬೇವು ಸೊಪ್ಪು, ಮತ್ತು ಪೀಸ್ ಮಾಡಿಟ್ಕೊಂಡಿರುವಂಥ ಕೊಬ್ಬರಿ ಮತ್ತು ಈರುಳ್ಳಿನ ತೊಗೊಂಡಿದ್ದೀನಿ. ಮೀಡಿಯಮ್ ಸೈಜಷ್ಟು ಒಂದು ಈರುಳ್ಳಿನ ಅದನ್ನು ಕಟ್ ಮಾಡ್ಕೊಂಡು ನೋಡಿ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಸ್ವಲ್ಪ ಈರುಳ್ಳಿ ಮತ್ತು ಕೊಬ್ಬರಿ ಹಸಿದ ಮೇಲೆ ಹೋಗೋ ತನಕ ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಆಲ್ಮೋಸ್ಟ್ ಹಳ್ಳಿ ಕಡೆ ಕೊಬ್ಬರಿ ಹಾಕಿ ಜಾಸ್ತಿನೇ ಮಾಡ್ತಾರೆ ಈ ಮೊಳಕೆ ಕಟ್ಟಿ ಸಾಂಬಾರಾಗಿರ್ಬೋದು, ಈ ಬಟಾಣಿ ಕಾಳು ಸಾರು. ಹಾಗೆ ಇವಾಗ ಬಟಾಣಿ ಮತ್ತು ಕಡಲೆ ಕಡಲೆ ಕಾಳು ಅದನ್ನ ಎರಡು ನೆನೆಸಿದ್ನಲ್ಲ, ಅದನ್ನ ಇವಾಗ ಎರಡು ಕೂಡ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ಹಳ್ಳಿ ಕಡೆ ಈ ಥರ ಸಾಂಬಾರು ಒಂದು ತಿಂಗ್ಳಿಗಾದರೂ ಒಂದು ಸತಿನಾದರೂ ಮಾಡ್ಕೊಂಡು ತಿಂತಾರೆ. ಹಾಗೆ ನಮ್ಮ ಮನೇಲೂ ಕೂಡ ಮುಂಚೆ ಮಾಡ್ತಾ ಇರಲಿಲ್ಲ. ಸೋನಿಗೆ ಬಟಾಣಿ ಕಾಳು ಅಂದರೆ ಲಸುಗೂ ಇಷ್ಟ, ಇಬ್ಬರೂ ಕೂಡ ಸಾಂಬಾರಿಗೆ ಜೊತೆ ಬಟಾಣಿ ಕಾಳನ್ನ ಎತ್ಕೊಂಡು ಜಾಸ್ತಿ ತಿನ್ನೋದು. ಹಾಗೆ ರುಬ್ಕೊಂಡಿರುವಂಥ ಇವಾಗ ಖಾರನ ಅದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಅದು ಎಣ್ಣೆಲಿ ಸ್ವಲ್ಪ ಫ್ರೈ ಆಗಬೇಕು, ಅದು ಬಟಾಣಿ ಮತ್ತು ಕಡಲೆ ಅದೆಲ್ಲ ಇರುತ್ತಲ್ಲ ಕಡಲೆಕಾಳು, ಅದೆಲ್ಲ ಫ್ರೈ ಆದಮೇಲೆ ಸ್ವಲ್ಪ ಹೊತ್ತಾದಮೇಲೆ ರುಬ್ಕೊಂಡಿರೋವಂಥ ಖಾರನ ಹಾಕಿ ಅದನ್ನು ಕೂಡ ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದು ಫಸ್ಟೇ ಕೆಲವೊಬ್ಬರು ಒಂದೇ ಸತಿ ಮಿಕ್ಸ್ ಮಾಡಿ ಹಾಕ್ಬಿಡ್ತಾರೆ ಬಟಾಣಿ ಕಾಳು ಮತ್ತು ರುಬ್ಕೊಂಡಿರೋ ಖಾರನ. ನಾನು ಫಸ್ಟು ಎಣ್ಣೆಲಿ ಫ್ರೈ ಮಾಡ್ಕೊಂಡು ಆದಮೇಲೆ ರುಬ್ಕೊಂಡಿರೋ ಖಾರನ ಹಾಕ್ಕೊತೀನಿ. ಹಾಗೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಉಪ್ಪನ್ನ ಸೇರಿಸ್ಕೊಂಡು ಸ್ವಲ್ಪ ಅದು ಕುದಿ ಬರಬೇಕು ಚೆನ್ನಾಗಿ, ಅಲ್ಲಿ ತನಕ ಅದನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇವಾಗ ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಬಿಟ್ಟು ಸೇರಿಸ್ಕೊಂಬಿಟ್ಟು ಒಂದು ಮೂರು ವಿಷಲ್ ಹೊಡ್ಸಿದ್ರೆ ಸಾಂಬಾರು ಕೂಡ ರೆಡಿ ಆಯಿತು. ಹಾಗೆ ಮುದ್ದೆ ಮಾಡಿಕೊಂಡು ಅದ್ರ ಜೊತೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಎಲ್ಲರೂ ಕೂಡ ಊಟ ಮಾಡ್ಕೊಂಡು ಹೋದರು. ಹಾಗೆ ಇವತ್ತು ಕೋಳಿ ಬಂದಿತ್ತು. ಇವತ್ತು ರಾಂಪುರದಮ್ಮ ಅಂದರೆ ನಮ್ಮ ಪಕ್ಕದ ಊರಲ್ಲೆಲ್ಲ ರಾಂಪುರದಮ್ಮ ಅಂತ ಹಬ್ಬ ಮಾಡ್ತಾಯಿದ್ದಾರೆ. ಹಾಗಾಗಿ ಇವತ್ತು ನಮ್ಮ ಮನೆಯವ್ರು ಸ್ವಲ್ಪ ಕೋಳಿನ ಕಮ್ಮಿ ಹೇಳ್ಬಿಟ್ಟಿದ್ದಾರೆ. ಫಾರಮ್ ಒಂದು ಬೈಲರ್ ಒಂದು ಹೇಳ್ಬಿಟ್ಟಿದ್ದಾರೆ. ತುಂಬ ಸೇಲ್ ಆಗ್ತಿತ್ತು, ಆದರೆ ಇವರು ಎಲ್ಲ ಒಂದೊಂದು ಹೇಳ್ಬಿಟ್ಟಿದ್ದಾರೆ. ಅಂದರೆ ಒಂದು ನಾಲ್ಕೈದು ಅಂಗಡಿ ಇದೆಯಾ, ಎಲ್ಲರೂ ಕೂಡ ಹಾಕಿಸ್ತಾರೆ, ಸುಮ್ಮನೆ ಹೋಗಲ್ಲ, ವೆಯ್ಟ್ ಕಮ್ಮಿ ಆಗಿಬಿಡುತ್ತೆ ಅಂತ ಕಮ್ಮಿ ಇದಾಕ್ಸಿದ್ದಾರೆ. ಅವರೆಲ್ಲ ಫೋನ್ ಮಾಡಿ ಆಲ್ರೆಡಿ ಬುಕ್ ಮಾಡಿಬಿಟ್ಟಿದ್ದಾರೆ, ನಮ್ಗೆ ಹತ್ತು ಕೆ ಜಿ ಬೇಕು, ಐದು ಕೆ ಜಿ ಬೇಕು ಅಂತ. ಆಮೇಲೆ ಹೇಳ್ತಾಯಿದ್ರು, ಅಯ್ಯೋ ಇನ್ನೊಂದು ಎರಡು ಹಾಕ್ಸಿದ್ರು ಹೋಗ್ತಾಯಿತ್ತು ಅಂತ. ಹಾಗಾಗಿ ನಾವು ಹೇಳ್ತಾಯಿದ್ವು, ನಾನು ಅತ್ತೆ ಫಸ್ಟೇ ಹೇಳ್ಬೇಕು ತಾನೇ, ಹೇಳಿದ್ದಿದ್ರೆ ಮುಂಚೆನೇ ಅವರು ತಂದು ಕೊಟ್ಟಿರ್ತಾರೆ. ಅಂದರೆ ಒಂದು ದಿವಸ ಮುಂಚೆನೇ ಕೇಳಿರ್ತಾರೆ ನಿಮ್ಗೆ ಎಷ್ಟು ಜಾಲರಿ ಬೇಕು ಅಂತ. ನಮ್ಮ ಮನೆಯವರು ಸಡನ್ನಾಗಿ ಎರಡೇ ಅಂದ್ಬಿಟ್ರು. ಅಂದರೆ ಅವತ್ತು ಹಾಕ್ಸಿದ ಒಂದು ಜಾಲರಿ ಇತ್ತು, ಅದು ಸಾಯಂಕಾಲ ತನಕ ಹೋಗ್ಲಿಲ್ವಲ್ಲ, ಹಾಗಾಗಿ ಇವರು ಒಂದು ಜಾಲರಿ ಇದೆ ಬಿಡು ನೆಕ್ಸ್ಟ್ ಡೇಗೆ ಮಾರ್ಬೋದು ಅಂದ್ಕೊಂಡ್ರು. ಆದರೆ ಅದು ಸಾಯಂಕಾಲ ಒಂದು ಆರು ಗಂಟೆಯಿಂದ ಸ್ಟಾರ್ಟ್ ಆಗಿದ್ದು ಹತ್ತು ಗಂಟೆ ಹನ್ನೊಂದು ಗಂಟೆ ತನಕ ಅದೆಲ್ಲ ಕೋಳಿ ಕೂಡ ಖಾಲಿ ಆಯಿತು. ಹಾಗಾಗಿ ನಮ್ಮ ಮನೆಯವರು ಇರುತ್ತೆ ಅಂತ ಅದ್ರ ಮೇಲೆ ಕಮ್ಮಿ ಹೇಳ್ಬಿಟ್ಟಿದ್ದಾರೆ. ಏನು ಮಾಡೋಕ್ಕಾಗುತ್ತೆ, ಹೋಗಿದ್ದೆಲ್ಲ ಹೋಗಲಿ ಬಿಡು ಅಂತ ಇನ್ನೇನು ಅಂತ ಸುಮ್ಮನಾದರು. ಹಾಗೆ ಬಂದ ತಕ್ಷಣ ಒಂದು ನಾಲ್ಕೈದು ಜನ ಆಲ್ರೆಡಿ ಬಂದು ಕುತ್ಕೊಂಡ್ಬಿಟ್ಟಿದ್ರು. ನಮ್ಮ ಮನೆಯವರೆಲ್ಲ ಅರ್ಧ ಇತ್ತಲ್ಲ, ಅಂದರೆ ಫೋನ್ ಮಾಡಿ ಹೇಳಿದ್ರಲ್ಲ, ಅವ್ರಿಗೆಲ್ಲ ತೆಗ್ದಿಕ್ಬಿಡಬೇಕು ಅಂತ ಅವರು ನಮ್ಮ ಮನೇಲಿರೋ ಜಾಲರಿ ಅಂದರೆ ಫಸ್ಟು ನಾವು ಹೊಸದುರ್ಗದಿಂದ ಕೋಳಿನ ಹಾಕಿಸ್ಕೊತಾ ಇದ್ವಿ, ಇವಾಗ ಹಾಕಿಸ್ಕೊತಾ ಇರೋದು ಚಿಕ್ಕನಾಯಕನಹಳ್ಳಿ ಗಾಡಿಯಿಂದ. ಅವರೆಲ್ಲ ಒಂದು ಇದು ಕೊಟ್ಟೋಗಿದ್ರು ನಮಗೆ, ಅಂದರೆ ಅವರು ಸ್ವಲ್ಪ ಚೆನ್ನಾಗಿ ಪರಿಚಯ ಆಗಿದ್ರಲ್ಲ, ಹಾಗಾಗಿ ಈ ಥರ ಇದು ಕ್ರೇಟ್ ಇರುತ್ತಲ್ಲ, ಸಾರಿ ಜಾಲರಿ, ಅದನ್ನೆಲ್ಲ ಕೊಟ್ಟೋಗಿದ್ರು ನಮಗೆ. ಮೂರು ಕ್ರೇಟ್ ಏನೋ ಕೊಟ್ಟೋಗಿದ್ರು. ಹಾಗಾಗಿ ನಮ್ಮ ಮನೆಯವರು ಬೇಕಾಗಿರೋರಿಗೆಲ್ಲ ತೆಗೆದು ತೆಗೆದು ಇಟ್ಬಿಡೋಣ ಅಂತ ಎಲ್ಲ ತಂದು ಇಕ್ತಾಯಿದ್ರು. ಅಷ್ಟರಲ್ಲಿ ಒಂದು ಮೂರು ಜನ ಬಂದು ಅವರು ಕೂಡ ತೆಗೆದು ನಮ್ಗೆ ಕೊಟ್ಬಿಡಪ್ಪ ನಾವು ಹೋಗ್ತೀವಂತ ಅವರು ಕೂಡ ಆಲ್ರೆಡಿ ನಿಂತ್ಕೊಂಡ್ಬಿಟ್ಟಿದ್ರು. ಅಂದರೆ ಸ್ವಲ್ಪ ತೂಕ ಇರೋರು ಇರ್ತಾವಲ್ಲ, ಹಾಗಾಗಿ ಫಸ್ಟು ಎಲ್ಲಿ ಖಾಲಿ ಆಗ್ಬಿಡ್ತಾವೋ ಅಂದರೆ ಪ್ರತಿ ಇದರಲ್ಲೂ ಕೂಡ ನಮ್ಮನೆ ಹತ್ರನೇ ತೊಗೊಂಡೋಗ್ತಾರೆ ನಮ್ಮ ಅಂಗಡೀಲಿ. ಹಾಗಾಗಿ ಕೆಲವೊಬ್ಬರು ಬೇರೆ ಅಂಗಡಿ ಕಡೆ ಹೋಗಲ್ಲ, ನಮ್ಮ ಅಂಗಡಿನೇ ಕಾಯ್ತಾ ಇರ್ತಾರೆ ಯಾವಾಗ ಬರ್ತಾರೋ ಏನೋ ಅಂತ. ಹಾಗಾಗಿ ಬಂದ ತಕ್ಷಣ ಎಲ್ಲ ತೊಗೊಂಡೋಗೋಕ್ಕೆ ಕಾಯ್ತಾಯಿದ್ರು ಪಾಪ. ಎಷ್ಟೋ ಒಂದು ಮೂರು ಜನ ಆಲ್ರೆಡಿ ವಾಪಸ್ ಹೋದರು. ಅಂದರೆ ಹುಳಿಯಾರ ಹತ್ರ ಇದೆ ಗಾಡಿ ಅಂದ್ರಲ್ಲ, ಹಾಗಾಗಿ ಅವ್ರ ಮೇಲೆ ಬರ್ತೀನಿ ಅಂತ ಹೋದರು. ಅಷ್ಟರಲ್ಲಿ ನಾನು ಕೂಡ ಸೋನಿನ ಬಿಟ್ಟು ಬಂದಲ್ಲ, ಹಾಗಾಗಿ ಸ್ವಲ್ಪ ಅಲ್ಲೇ ನಿಂತ್ಕೊಂಡು ವೀಡಿಯೋನ ಮಾಡಿಕೊಂಡೆ ನೋಡಿ.
ಆ ಕೋಳಿ ಗಾಡಿ ಹತ್ರ ಹೋಗೋಕ್ಕಾಗಲ್ಲ, ಅಷ್ಟು ಸ್ಮೆಲ್ ಬರ್ತಾ ಇರುತ್ತೆ. ಹಾಗಾಗಿ ನಾನು ಸ್ವಲ್ಪ ದೂರನೇ ನಿಂತ್ಕೊಂಡಿದ್ದೆ, ವಾಮಿಟ್ ಬರೋ ಥರ ಆಗ್ಬಿಡುತ್ತೆ. ಅಂದರೆ ಸ್ವಲ್ಪ ಗಲೀಜಾಗಿರುತ್ತಲ್ಲ ಗಾಡಿ, ಹಾಗಾಗಿ. ಹಾಗೆ ಎಲ್ಲರೂ ಕೂಡ ತೊಗೊಂಡೋಗ್ತಾಯಿದ್ರು. ಅಂದರೆ ಸ್ವಲ್ಪ ಕಟ್ ಮಾಡೋದು ಹೆವಿ ಆಗಿಬಿಡುತ್ತೆ. ಅಂದರೆ ನಮ್ಮ ಮನೆಯವ್ರು ನಿಂತ್ಕೊಂಡೇ ಕಟ್ ಮಾಡಬೇಕಲ್ಲ, ಅವ್ರಿಗೆ ಬೆನ್ನು ಬಂದ್ಬಿಡುತ್ತೆ ಅಂತ ಒಂದೊಂದು ಸತಿ ಜಾಸ್ತಿನೇ ಹಾಕ್ಸಲ್ಲ, ಆಮೇಲೆ ಹೇಳ್ತಾರೆ ಹಾಕಿಸ್ಬೇಕಿತ್ತು ಅಂತ. ಹಾಗಾಗಿ ಅಂದರೆ ಅವ್ರು ಕಟ್ ಮಾಡೋದಲ್ಲ, ಅವರಿಗೆ ಹೆವಿ ಅನ್ನಿಸ್ಬಾರ್ದು. ಮಿಷಿನ್ಗೆ ಹಾಕಿದ್ರು ಕೂಡ ನಿಂತ್ಕೊಂಡು ಕಟ್ ಮಾಡೋ ಅಷ್ಟರಲ್ಲಿ ತುಂಬ ಇದಾಗುತ್ತೆ, ಬೆನ್ನು ಆ ಥರ ಎಲ್ಲ. ಹಾಗಾಗಿ ಅವ್ರಿಗೆ ಎಷ್ಟಾಗುತ್ತೋ ಅಂದರೆ ಅವ್ರ ಕೂಲಿಗಿಂತ ಅವರು ಸ್ವಲ್ಪ ಕಮ್ಮಿ ಇದನ್ನೇ ಮಾಡ್ಕೊತಾರೆ. ಸುಮ್ಮನೆ ಮನೆ ಹತ್ರ ಬಿದ್ದು ಬೇರೆ ಬೇರೆ ಅಂದರೆ ಈ ಕಡೆ ಯಾವುದು ಕೂಡ ಲಾಸ್ ಆಗೋ ಹಾಗಿಲ್ಲ, ಅಂಗಡಿ ಕೂಡ ನೋಡ್ಕೊತಾರೆ. ಹಾಗೆ ಕೋಳಿ ಅಂಗಡಿ, ಕುರಿ ಮೇಕೆ ಎಲ್ಲ ಸಾಕ್ಕೊಂಡು ಅವ್ರ ಕೂಲಿನ ಅವ್ರು ಹುಟ್ಟಿಸ್ಕೊತಾರೆ ಅಂತ ನಾವು ಸುಮ್ಮನಾದ್ವು. ಅಂದರೆ ಈ ಸೀಸನಲ್ಲಿ ಹೋದರೆ ಸ್ವಲ್ಪ ಚೆನ್ನಾಗಿ ಹೋಗುತ್ತಲ್ಲ, ಈ ಹಬ್ಬಗಳಲ್ಲಿ ಜಾಸ್ತಿ ಕೋಳಿಗಳು ಹೋಗೋದು, ಇನ್ನು ಶ್ರಾವಣದಲ್ಲಿ ಎಷ್ಟು ಹೋಗಲೇ ಇಲ್ಲ. ಹಾಗೆ ಅಲ್ಲಿಂದ ಬಂದು ಸ್ವಲ್ಪ ನೀರೆಲ್ಲ ತುಂಬಿ, ಅಂದರೆ ಸೋನಿಗೆ ಸ್ನಾನ ಮಾಡಿಸಿದ್ನಲ್ಲ ಅದನ್ನೆಲ್ಲ ತುಂಬಿಟ್ಟು ಇವಾಗ ನಾನು ಕೂಡ ಊಟ ಮಾಡಿ ಹಾಗೆ ಸ್ವಲ್ಪ ಅಕ್ಕಿ ಮತ್ತು ನೆನಾಕಿದ್ದೆ ದೋಸೆಗೆ ಅಂತ, ಅದನ್ನು ಕೂಡ ಇವಾಗ ರುಬ್ಕೊತಾ ಇದ್ದೀನಿ. ಹಾಗೆ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ನನ್ನ ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.